ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಏಕಾಂತ್ ಅಂತ ಸರ್.
ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ಸುಮಾರು ನನಗೆ ಈ ಗ್ರೌಂಡ್ ಅಲ್ಲಿ ಹೆಚ್ಚಿಗೆ ನನಗೆ ಮೂವತ್ತೇಳು ವರ್ಷ.
ಹಾ ಸರ್.
ಆ ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ವರ್ಷನೂ ಇಲ್ಲೇ ಇದ್ದೀನಿ ಸರ್ ನಾನು.
ಇಪ್ಪತ್ತು ವರ್ಷದಿಂದ ಆಡ್ತಾ ಇದ್ದೀರಾ ಸರ್?
ಇಪ್ಪತ್ತು ವರ್ಷದಿಂದ ಇಲ್ಲೇ ಆಡ್ತೀನಿ.
ಆ, ಪ್ರತಿದಿನ ಬರ್ತೀರಾ ಸರ್?
ಡೈಲಿ ಬರ್ತೀನಿ.
ಹಾ ಸರ್. ಚಳ್ಳಕೆರೆಯ ಕ್ರಿಕೆಟ್ ಅಂತ ಹೇಳಿದ್ರೆ ತುಂಬಾ ಪ್ರಸಿದ್ಧಿ ಸರ್.
ಹೌದು.
ಆ, ಈ ಕ್ರಿಕೆಟ್ ಜರ್ನಿಯ ಬಗ್ಗೆ, ಆ, ತಮ್ಮ ಇಪ್ಪತ್ತು ವರ್ಷದ ಜರ್ನಿಯ ಬಗ್ಗೆ ಹೇಳೋದನ್ನ ಏನ್ ಹೇಳ್ತೀರಾ ಸರ್?
ಕ್ರಿಕೆಟ್ನ ಭಾಳ ಎಂಜಾಯ್ ಮಾಡಿ ಆಡ್ತೀನಿ ಸರ್ ನಾನು ಯಾವಾಗ್ಲೂ.
ಹ್ಮ್ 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 ಹ್ಮ್
ಕ್ರಿಕೆಟ್ ಅಂದ್ರೆ ಭಾಳ ಇಷ್ಟ. ಆ, ಅದನ್ನು ನೀವು ಎಲ್ಲನಾಗ್ಲಿ ನಾನು ಹಂಗೆ ಆಡ್ತಿರ್ತೀನಿ.
ಹ್ಮ್ ಹ್ಮ್
ಆ, ಮ- ಇಲ್ಲಿ ಚಳ್ಳಕೆರೆಗೆ ಕ್ರಿಕೆಟೇ ಮೇನ್.
ಹ್ಮ್ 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 ಹಾ.
ಗೇಮ್ಗಳು ಅಂತ ತಗೊಂಡ್ರೆ ಆ ಕ್ರಿಕೆಟೇ ಫಸ್ಟ್ ಆಗುತ್ತೆ. ಯಾರನ್ನ ಆರ್ಗನೈಸಿಂಗ್ ಮಾಡಿದ್ರು ಚೆನ್ನಾಗೇ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆ ಕ್ರಿಕೆಟ್ ಅಂದ್ರೆ ಯಾವಾಗಲೂ ನಾವು ಸಕ್ಸಸ್ ಆಗ್ತಾನೆ ಇರುತ್ತೆ ಸರ್.
ಹಾ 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 ಸರ್. ಒಟ್ಟಾರೆ ಸರ್, ಈ ಕ್ರಿಕೆಟ್ ಜರ್ನಿಯಲ್ಲಿ ನೀವು ತುಂಬಾ ಜನ ನೋಡಿದ್ದೀರಾ ಸರ್.
Yes.
ತುಂಬಾ ಹಿರಿಯರ್ನ ನೋಡಿದೀರಾ, ತುಂಬಾ ಕಿರಿಯರ್ನ ನೋಡಿದೀರಾ.
ಹೌದು.
ಆ, ತಾವು ಹಿರಿಯರಿಗೆಲ್ಲ ಹೇಗೆಲ್ಲ ಬೆಲೆ ಕೊಡ್ತಾ ಇದ್ರಿ, ಆ, ನಿಮ್ಮ ಜೂನಿಯರ್ಸ್ ನಿಮ್ಮನ್ನ ಹೇಗ್ ನಡೆಸ್ಕೊತಾ ಇದಾರೆ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾ ರೈಟ್. ಈಗ ನಾನು ಒಂದ್ ಮಟ್ಟಕ್ಕೆ ನಾನೊಂಥರ ಸೀನಿಯರ್ ಸರ್ ಇಲ್ಲಿ.
ಹಾ.
ಆದ್ರೆ ನಾನು ಜೂನಿಯರ್ ಇದ್ದಾಗ ನಾನೆಲ್ಲ ಸೀನಿಯರ್ಸ್ ಆಟಗಳು ನೋಡೇ ನಾನು ಕಲ್ತ್ ಕಲ್ತ್ಕೊಂತ ಬಂದಿರೋದು.
ಹ್ಮ್ ಹ್ಮ್.
ಇವತ್ತು ನಾನು ಏನಾದ್ರು ಒಂದು ಕ್ರಿಕೆಟ್ ಆಡ್ತೀನಿ ಅಂತಂದ್ರೆ ಆ ಸೀನಿಯರ್ಸ್ ನಮಗೆ ಕಲ್ಸ್ಕೊಟ್ಟಿರೋದೇ ನಾನು ಈಗ ಇಲ್ಲಿವರೆಗೂ ಆಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾ ಹಾ
ಆದ್ರೆ ಈಗ ಜೂನಿಯರ್ಸ್ ಈಗ ನಮ್ಮನ್ನ ನೋಡಿ ಆಟ ಆಡೋಕ್ ಕಲಿತಾ ಇರ್ತಾರೆ.
ಹಾ ಹಾ
ಆ ರೆಸ್ಪೆಕ್ಟ್ ಮಾತ್ರ ಯಾವಾಗ್ಲೂ ನಾವು ಸೀನಿಯರ್ಸ್ ಯಾವಾಗಲೂ ಕೊಟ್ಟೆ ಕೊಡ್ತಾ ಇರ್ತೀವಿ ಸರ್ ನಾವು.
ಹಾ ಹಾ
ಆ, ಅದಾದ್ಮೇಲೆ ಜೂನಿಯರ್ಸ್ ಸಮೇತ ನಮ್ಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಆ, ನಾವು ಒಂದ್ ಸೀನಿಯರ್ ಮಟ್ಟಕ್ಕೆ ಬಂದಿದೀವಲ್ಲ, ಹಂಗಾಗಿ ಜೂನಿಯರ್ ಸಮೇತನು ನಮ್ಗೆ ಅಷ್ಟೇ ಸಪೋರ್ಟ್ ಕೊಡ್ತಾರೆ, ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಸರ್. ಒಟ್ಟಾರೆ ಈಗ ಮುಂದಿನ ಹಂತದ ಬೆಳವಣಿಗೆ B P L sir, Bichchugatti premier league.
ಹಾ.
ಸೊ ಇವರ ಆ, ಈ ಹೊಸ ಹೆಜ್ಜೆ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಆ, ನನಗೆ ಗೊತ್ತಿರೋ ಪ್ರಕಾರ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಒಂದು ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಇದೇ ಗ್ರೌಂಡ್ ಅಲ್ಲಿ ಮಾಡಿದ್ರು ಸರ್.
ಹ್ಮ್ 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 ಹ್ಮ್
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಸಕ್ಸಸ್ ಆಯ್ತು.
ಹ್ಮ್ ಹ್ಮ್
ಲಾಸ್ಟ್ ಅವರು ಆಟ ಪ್ರೀಮಿಯರ್ ಲೀಗ್ ಮಾಡಿದಾಗ ಹೊರಗಡೆ ಆಟಗಾರರೆಲ್ಲ ಬಂದು ಹೋದ್ರು, ಬೆಂಗಳೂರು, ಆ, ಉಡುಪಿ ಆ ಕಡೆ ಎಲ್ಲ ಬಂದವರು.
ಹ್ಮ್ ಹ್ಮ್
ಬಹಳ ಬಹಳ ಅಂದ್ರೆ ಬಹಳ ಚೆನ್ನಾಗಿತ್ತು.
ಹ್ಮ್. ಹ್ಮ್.
ನಾ ಒಟ್ಟಾರೆ ಹೇಳೋದಾದ್ರೆ ಈ B P L premier league C P L ಮೊದಲೇದು ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ರು.
hmm. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಿ ಸಿ ಎಲ್ ಅದನ್ನು ಅಷ್ಟೇ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಬಿ ಪಿ ಎಲ್ ಚೆನ್ನಾಗೇ ಇರುತ್ತೆ ಸರ್, ಚೆನ್ನಾಗಿರುತ್ತೆ.
ಹ್ಮ್
ಎಂಟರ್ಟೈನ್ಮೆಂಟ್ ಅಂತೂ ಏನು ಕಡಿಮೆ ಇರಲ್ಲ.
ಹಾ ಸರ್.
ಆರ್ಗನೈಸಿಂಗ್ ಚೆನ್ನಾಗೇ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಸರ್. ತಮ್ಮ ಅಭಿಮಾನದ ನುಡಿಗಳಿಗೆ ಧನ್ಯವಾದ sir.
Thank you, thank you.
ಹಾ ಸರ್.